ಮಧುಗಿರಿ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಮೊದಲು ಈ ಪ್ರದೇಶ Tumkur ಕ್ಷೇತ್ರಕ್ಕೆ ಸೇರಿತ್ತು. ಇಲ್ಲಿ ಮೊದಲು ಸಂಸದರಾಗಿದ್ದು ಮಾಲಿ ಮರಿಯಪ್ಪನವರು. ಇವರು ಸಿರಾನಗರದವರು. ಹುಟ್ಟಿದ್ದು ಹದಿನೆಂಟು ಫೆಬ್ರವರಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ತಂದೆ ಮಾಲಿ ದೊಡ್ಡ ಮಾದಪ್ಪ. ಮಧುಗಿರಿ ಹಾಗೂ ಕೊರಟಗೆರೆ ದ್ವಿಸದಸ್ಯ ಕ್ಷೇತ್ರದಿಂದ ಎರಡು ಬಾರಿ ಶಾಸಕರಾಗಿ Karnataka ಸರ್ಕಾರದಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಸಚಿವರಾಗಿದ್ದ ಇವರು Tumkur ಇನ ಸಂಸದರು ಕೂಡ ಆಗ್ತಾರೆ. ನಂತರ Tumkur ಇಂದ ಬೇರ್ಪಟ್ಟು ಪ್ರತ್ಯೇಕ ಮಧುಗಿರಿ ಕ್ಷೇತ್ರ ರಚನೆಯಾದ ಮೇಲೆ ಮಧುಗಿರಿಯ ಮೊದಲ ಸಂಸದರಾಗ್ತಾರೆ. ಆದರೆ ಗೆದ್ದ ಕೆಲವೇ ದಿನಗಳಲ್ಲಿ ಇವರು ಸಾವನ್ನಪ್ತಾರೆ. ಆಗ ಉಪಚುನಾವಣೆ ನಡೆದು ಸುಧಾ ವಿ ರೆಡ್ಡಿರವರು ಗೆದ್ದು ಸಂಸದರಾಗ್ತಾರೆ. ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಿಲ್ಲ. ಕೆ ಮಲ್ಲಣ್ಣನವರು. ಇವರು Sira ತಾಲೂಕಿನ ಕಟಾವೀರನಹಳ್ಳಿಯವರು. ಹುಟ್ಟಿದ್ದು ಏಳು ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ. ತಂದೆ ಕಾಮಣ್ಣ. Tumkur ನಗರದ ಕಾರ್ಪೊರೇಟರ್ ಆಗಿದ್ದ ಇವರು Congress ಪಕ್ಷದಿಂದ ಸ್ಪರ್ಧಿಸಿ ಮಧುಗಿರಿಯ ಸಂಸದರಾಗ್ತಾರೆ. ನಂತರ ಮಧುಗಿರಿ ಕ್ಷೇತ್ರ ರದ್ದಾದ ಮೇಲೆ Chitradurga ಕ್ಷೇತ್ರದಿಂದ ಸಹ ಎರಡು ಬಾರಿ ಸಂಸದರಾಗಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿ ಹಾಗೂ KPCC ಅಧ್ಯಕ್ಷರಾಗಿಯೂ ಸಹ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಧುಗಿರಿ ಕ್ಷೇತ್ರ ರದ್ದಾಗಿ Tumkur ಹಾಗೂ Chitradurga ಕ್ಷೇತ್ರಗಳೊಂದಿಗೆ ವಿಲೀನ ಆಗುತ್ತೆ. ಈ ಕ್ಷೇತ್ರಕ್ಕೆ ನಡೆದ ಮೂರು ಚುನಾವಣೆಗಳಲ್ಲಿ ಮೂರು ಬಾರಿಯೂ Congress ಪಕ್ಷವೇ ಗೆದ್ದಿದೆ.